ಏನಿದನ ಉತ್ತನೂರು ಗ್ರಾಮದಲ್ಲಿ ಬ್ರಹ್ಮರಥೋತ್ಸವ, ಶ್ರೀ ವರದರಾಜ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ತುಂಬಾ ಅದ್ದೂರಿಯಾಗಿ ಗ್ರಾಮಸ್ಥರೆಲ್ಲ, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿ ತುಂಬಾ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಸಹ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ, ನಮ್ಮ ಗ್ರಾಮಸ್ಥರಿಂದ, ಊರಿನ ಹಿರಿಯರ ಎಲ್ಲರ ಪರವಾಗಿ ನಾನು ತುಂಬಾ ಹೃತ್ಪೂರ್ವಕ ಒಂದು ಸ್ವಾಗತ ಕೋರಿ ಅವ್ರಿಗೆ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಇತಿಹಾಸ ಪ್ರಸಿದ್ಧವಾಗಿಂತಹ ತುಂಬಾ ಪುರಾತನವಾದಂತಹ ವರದರಾಜ ಸ್ವಾಮಿ ಇಲ್ಲಿ ಬ್ಲೂ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಿದಂತಹ ವರದರಾಜ ಸ್ವಾಮಿ ತುಂಬಾ ಒಂದು ಪವರ್ಫುಲ್ ವರದರಾಜ ಸ್ವಾಮಿ ಆಗಿದ್ದಾರೆ. ಎಲ್ರಿಗೂ ಏನ್ ಹರಕೆ ಹೊತ್ಕೊಂಡ್ರೆ ಅವ್ರಿಗೆಲ್ಲ ಈಡೇರಿದೆ. ಅದಕ್ಕೋಸ್ಕರ ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೆಲವರು ಬಂದು ತಮ್ಮ ಹರಕೆಗಳನ್ನು, ಇಷ್ಟಾರ್ಥಗಳನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ.